Hey guys, hi, hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ಹೋಪ್ ಸೊ ನಿಮ್ಗೆ ಇವತ್ತಿನ ವ್ಲಾಗ್ ಏನಂತ ಗೊತ್ತಾಗಿರುತ್ತೆ. ಎಸ್ ಗೈಸ್, ಇವತ್ತು ನಾನು ನಿಮಗೆ ತುಂಬ ರುಚಿಯಾಗಿರೋವಂಥ ಸಾರನ್ನು ಮಾಡಿ ತೋರಿಸ್ತೀನಿ. ವೆಜ್ ಪ್ರಿಯರಿಗೆ ಇದು ಒಳ್ಳೆ ಸಾರು. Because ಬೇಳೆ ಸಾರು, ತಿಳಿ ಸಾರು ಆ್ಯಂಡ್ ಉಪ್ಪು ಸಾರು, ಬಸ್ಸಾರು ಎಲ್ಲದು ತಿಂದು ಬೇಜಾರಾಗಿರುತ್ತೆ. ಸೊ ಈ ಸಾರು ಮಾಡ್ಕೊಂಡು ತಿಂದರೆ ಅದರಲ್ಲೂ ಈ ಮಳೆಗಾಲಕ್ಕೆ ಸೂಪರಾಗಿರುತ್ತೆ. ಇದ್ರ ಹೆಸರು ಬಂದು ಹಾಲು ಪಜ್ಜಿ ಗೈಸ್. ಕೇಳಿದ್ದೀರಾ ನೀವು ಯಾರಾದರೂ? ಅಥವಾ ಟೇಸ್ಟ್ ಮಾಡಿದ್ದೀರಾ? ಅಥವಾ ನಿಮ್ಮನೇಲಿ ಇದನ್ನು ಮಾಡ್ತಾರಾ? ನನಗೆ ನೋಡಿದ್ಮೇಲೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಆ್ಯಂಡ್ ಹಾಗೆಯೇ ನಾನೀಗ ತೋರಿಸೋಂಥ recipe ನ ಪ್ಲೀಸ್ ನಿಮ್ಮನೇಲೂ ಸಹ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಬಂದು ರಿಪ್ಲೈ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಸೊ ಮತ್ತ್ಯಾಕೆ ತಡ, ಬನ್ನಿ ಇವತ್ತಿನ ಹಾಲು ಪಜ್ಜಿನ ಹೇಗೆ ಮಾಡೋದು ಅಂತ ನಾವು ನೋಡ್ಕೊಂಡು ಬರೋಣ. ಬನ್ನಿ ಗೈಸ್. ಗೈಸ್, ಕೆಲವ್ರಿಗೆ ಹಸಿಮೆಣ್ಸಿನ್ಕಾಯಿ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ಒಣ ಮೆಣಸಿನ್ಕಾಯಿ ಬೆಸ್ಟ್ ಅಲ್ಲ. ಸೊ ಇದು ಒಣ ಮೆಣಸಿನ್ಕಾಯಿಂದ ಮಾಡೋ ಸಾರು. ಸೊ ನಾನಿಲ್ಲಿ 10-12 ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು 2 ಸ್ಪೂನು ಕಾಯಿ ಆ್ಯಂಡ್ ಒಂದೆರಡು ಆಗೋಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳುಮೆಣಸು. ನಿಮಗೆ ಖಾರ, it depends on ಖಾರ, ನೀವು ಮೆಣಸಿನ್ಕಾಯಿ ಮತ್ತು ಕಾಳು ಮೆಣಸನ್ನ ತೊಗೊಳ್ಳಿ, ಆಯಿತಾ? ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಗೈಸ್. ಜೊತೆಗೆ ಸಾಸಿವೆ ಒಗ್ಗರಣೆಗೆ ಬೇಕಾಗತ್ತೆ ಆ್ಯಂಡ್ ಕರ್ಬೇವಿನ ಸೊಪ್ಪು ಬೇಕಾಗತ್ತೆ, ಜೊತೆಗೆ ಅರ್ಧ ಲೋಟ ಹಾಲು. ಇದು ಬಿಟ್ಟರೆ ಮತ್ತಿನ್ನೇನು ಬೇಕಾಗಿಲ್ಲ. ಆ್ಯಂಡ್ ಒಗ್ಗರಣೆ ಹಾಕೋಕ್ಕೆ ಅಫ್ಕೋರ್ಸ್ ಆಯಿಲ್ ಬೇಕು ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಹಾಲು ಪಜ್ಜಿನ ಈಸಿಯಾಗಿ ರುಚಿ ರುಚಿಯಾಗಿ ಮಾಡಿಕೊಂಡು ಅನ್ನದ ಜೊತೆ ಅಮ್ಮ ಸೂಪರಾಗಿ ತಿನ್ಬೋದು. ಸೊ ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನೀವು ಮಾಮೂಲಿ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಸ್ಟವ್ ಹಚ್ಕೋಬೇಕು, ಒಂದು ಪಾತ್ರೆ ಇಡಬೇಕು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು ಆ್ಯಂಡ್ ಅದನ್ನು ಕಾಯೋ ತನಕ ಸ್ವಲ್ಪ ನಾವು ನೋಡ್ಕೊಳ್ಬೇಕು. ಆಮೇಲೆ ಏನಪ್ಪ ಮಾಡಬೇಕು ಅಂದರೆ ಡೈರೆಕ್ಟ್ ಸಾರು ಮಾಡೋಕ್ಕಾಗಲ್ಲ. ಫಸ್ಟ್ ನಾವು ಎಣ್ಣೆ ಹಾಕ್ಕೊಂಡು ನಾವೇನೆಲ್ಲ ಈ ಐಟಮ್ಸ್ ಇಟ್ಕೊಂಡಿದ್ದೀವಲ್ಲ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, then ಕರ್ಬೇವಿನ ಒಡ್ಕೊಲ್, ಕೊತ್ತಂಬರಿ ಸೊಪ್ಪು, ಕಾಯಿ, ಸೊ ಇದನ್ನೆಲ್ಲ ನಾವು ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಹುರ್ಕೋಬೇಕು ಗೈಸ್. ಸೊ ಬನ್ನಿ ಇವಾಗ ಮೊದಲನೇದಾಗಿ ನಾವು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಸೊ ಇದೆಲ್ಲ ಕ್ಲೀನಾಗಿ ಗೋಲ್ಡನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ, ಆಯಿತಾ?
ಬೆಳ್ಳುಳ್ಳಿ ಫ್ರೈ ಆಯ್ತಲ್ಲ, ಸೊ ಇವಾಗ ನಾವು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಒಂದೊಂದಾಗಿ ಎಲ್ಲದೂ ಹಾಕ್ಕೋಬೇಕು, because ಮೆಣಸಿನ್ಕಾಯಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಥರ ಕಾಣುತ್ತೆ ಅಲ್ಲ. ಸೊ ಹಾಗಾಗಿ ಫಸ್ಟು ಅದನ್ನು ಫ್ರೈ ಮಾಡ್ಕೊಂಡ್ಬಿಡೋಣ. ಆ್ಯಂಡ್ ನಾ ಇಲ್ಲಿ 10-12 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, because ಖಾರ ಜಾಸ್ತಿ ಬೇಕು ನಮಗೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಮೆಣಸಿನ್ಕಾಯಿ ತೊಗೋಬೋದು. ಸೊ ಇದು ಸ್ವಲ್ಪ ಫ್ರೈ ಆಗಬೇಕು. ಇದಾದಮೇಲೆ ನಾವು ಮಿಕ್ಕಿದ ಐಟಮ್ಸ್ ಏನೇನಿದೆಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಸೊ ಒಂದು 2 ಮಿನಿಟ್ಸ್ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇವಾಗ ಮೆಣಸಿನ್ಕಾಯಿ ಫ್ರೈ ಆಗಿದೆ ನೋಡಿ. ಸೊ ಇವಾಗ ಜೀರಿಗೆ, ಕಾಳು ಮೆಣಸು ಹಾಕ್ಕೊಂಡು 1 ನಿಮಿಷ ಈ ರೀತಿ ಬಾಡಿಸ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ, ಆಯಿತಾ? ಗೈಸ್, ತುಂಬ ರುಚಿಯಾಗಿರುತ್ತೆ ಈ ಸಾರು. ಆ್ಯಂಡ್ ಅನ್ನನ ನೀವು ಹಾಕ್ಕೊಂಡು ಹಾಕ್ಕೊಂಡು ತಿಂತಾನೇ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಸೂಪ್ ಥರನೂ ಕುಡಿಬೋದು. ಅದರಲ್ಲೂ ಈ ಹುಷಾರು ತಪ್ಪಿದಾಗ ಎಲ್ಲ ಬಾಯಿ ಕೆಟ್ಟೋಗಿರುತ್ತೆ ಅಲ್ಲ, ಅವಾಗಂತೂ ಇದು ಸಖತ್ತಾಗಿರತ್ತೆ. ಯಾವ ಮಟನ್ ಸಾರು ಇದ್ರ ಮುಂದೆ ಬರೋದಿಲ್ಲ, ನಿಲ್ಲೋಲ್ಲ, ಅಷ್ಟು ಚೆನ್ನಾಗಿರತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ ನಿಮ್ಮ ಮನೆಗಳಲ್ಲಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ಎಲ್ಲದು ಫ್ರೈ ಮಾಡಿಕೊಂಡು ಆಯ್ತಲ್ಲ, ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಸ್ವಲ್ಪ 1 ಸೆಕೆಂಡ್ ಈ ರೀತಿ ಫ್ರೈ ಮಾಡಿಬಿಟ್ಟು ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸೊ ಇದಿಷ್ಟೇ ಸಾಕು. ಕೊತ್ತಂಬರಿ ಸೊಪ್ಪೇನು ನಾವು ಸ್ಟವ್ ಮೇಲೇ ಬಾಡಿಸ್ಬೇಕು ಅಂತ ಏನಿಲ್ಲ. ಅದೇನಿದೆ ಮಸಾಲ ಈಗ ಆಲ್ರೆಡಿ ಫ್ರೈ ಮಾಡಿದ್ದೀವಲ್ಲ, ಅದರಲ್ಲಿ ಹೀಟ್ನೆಸ್ ಇರುತ್ತೆ ಅಲ್ಲ, ಸೊ ಅದರಲ್ಲೇ ಅದು ಫ್ರೈ ಆಗಿಬಿಡತ್ತೆ. ಸೊ ಕೊತ್ತಂಬರಿ ಸೊಪ್ಪು ಹಾಕಾದ್ಮೇಲೆ ನಾವು ಸ್ಟವ್ ಆಫ್ ಮಾಡ್ಕೊಂಡು ಬಿಡೋಣ. ಇವಾಗ ಇದು ಫ್ರೈ ಮಾಡ್ಕೊಂಡಿರೋದೆಲ್ಲ ಸ್ವಲ್ಪ ಹೊತ್ತು ಹಾರ್ಕೊಳ್ಳಿ. ಹಾರ್ಕೊಂಡ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ನೀರು ಅದೇ ಮಿಕ್ಸಿಗೆ ನಾವು ಏನು ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ನೀರು ಆ್ಯಡ್ ಮಾಡಿಕೊಂಡು ರುಬ್ಕೊಳ್ಳೋಣ, ಆಯಿತಾ? ಗೈಸ್ ನೋಡಿ ಏನು ಕಲರು ಸಖತ್ತಾಗಿ ಬಂದಿದೆ ಅಲ್ಲ, ವಾವ್. ಇನ್ನೊಂದು ಟಿಪ್ಸ್ ಹೇಳ, ಆ್ಯಕ್ಚುಲಿ ಅಡುಗೆ ಮಾಡುವಾಗ ಬೈಕೊಂಡು ಬೈಕೊಂಡು ಮಾಡಬಾರ್ದು ಆ್ಯಂಡ್ ಏನೋ ಬೇಜಾರಲ್ಲೂ ಮಾಡಬಾರ್ದು, ಖುಷಿ ಖುಷಿಯಿಂದ ಮಾಡಬೇಕು. ಆ್ಯಂಡ್ ಮೋರ್ ಓವರ್ ತುಂಬ ಮನಸ್ಸಲ್ಲಿ ನೆಮ್ಮದಿಯಿಂದ ಮಾಡಬೇಕು. ಆವಾಗ ಅಡುಗೆನೂ ಚೆನ್ನಾಗಿ ಬರುತ್ತೆ ಆ್ಯಂಡ್ ನಮಗೂ ಸಹ ಖುಷಿ ಇರುತ್ತೆ. ಸೊ ಬನ್ನಿ ಗೈಸ್, ಇವಾಗ ನಾವು ಸಾರು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಬೌಲ್ ಇಟ್ಟಿದ್ದೀನಿ ಆ್ಯಂಡ್ ಅದಕ್ಕೆ ಈಗ ಎಣ್ಣೆ ಹಾಕ್ತಾ ಇದ್ದೀನಿ. ಸೊ ಈಗ ಆ್ಯಸ್ ಯೂಶ್ವಲ್ ನಾವು ರೆಗ್ಯುಲರ್ ಸಾರುಗಳೆಲ್ಲ ಹೇಗೆ ಮಾಡ್ತೀವಲ್ಲ ಹಾಗೆ ಇದಕ್ಕೂ ಒಗ್ಗರಣೆ ಪ್ರೊಸೀಜರ್ನ ಮಾಡಬೇಕು. ಸೊ ಸ್ವಲ್ಪ ಎಣ್ಣೆ ಚಿಟಪಿಟ ಅಂತ ಅನ್ನುವಾಗ ನಾವು ಪಟಪಟ ಅಂತ ಸಾಸಿವೆ ಹಾಕಬೇಕು. ಸೊ ಅದು ಸಿಡಿತಾ ಇದ್ದಂಗೆ ಮಾಮೂಲಿ ಕರ್ಬೇವಿನ ಸೊಪ್ಪು ಇದೆಲ್ಲ ಹಾಕೋದು. ನಿಮಗೆಲ್ಲ ಹೇಳ್ಕೊಡೋ ನೆಸೆಸಿಟಿನೇ ಇಲ್ಲ, ಆ್ಯಸ್ ಯೂಶ್ವಲ್.
ಇವಾಗ ನಾವೇನು ರುಬ್ಕೊಂಡಿದ್ವಲ್ಲ ಮಸಾಲ ರೆಡ್ ಪೇಸ್ಟು, ಅದನ್ನು ಆ್ಯಡ್ ಮಾಡಿ ನಾವು ಒಗ್ಗರಣೆ ಮಾಡ್ಕೋಬೇಕು. ಮೊದಲನೇದಾಗಿ ಸ್ವಲ್ಪ ಹಾಕಿ, ಒಂದು ಸ್ಪೂನ್ ಹಾಕಿ ಘಮ ಘಮ ಅನ್ನಿಸ್ಬೇಕು. ಆಮೇಲೆ ಅದು ಸ್ವಲ್ಪ ಹೊತ್ತು ಘಮ ಘಮ ಎಲ್ಲ ಆದಮೇಲೆ ನಾವು ಮಿಕ್ಕಿರೋ ಮಸಾಲ ಸಹ ಅದಕ್ಕೆ ಹಾಕ್ಬಿಡಬೇಕು. ಸೊ ಅದು ಸಹ ಫ್ರೈ ಆಗಬೇಕು ಕ್ಲೀನಾಗಿ. ಆಮೇಲೆ ಸ್ವಲ್ಪ ವಾಟರ್ ಕನ್ಸಿಸ್ಟೆನ್ಸಿ ಎಲ್ಲ ನೋಡಿಕೊಂಡು ಹಾಕೋಬೇಕು. ಆ್ಯಂಡ್ ತುಂಬ ಚೆನ್ನಾಗಿ ಕುದಿಬೇಕು, because ಅಲ್ಲಿ ರಾನೆಸ್ ಎಲ್ಲ ಹೋಗಬೇಕು ಗೈಸ್. ಅಷ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಸ್ವಲ್ಪ ಕುದ್ಮೇಲೆ ಗುಳುಗುಳು ಅಂದಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಬೇಯಿಸ್ಕೋಬೇಕು. ಸೊ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಸ್ಟೇಜಲ್ಲಿ ನಾವು ಹಾಲು ಹಾಕ್ಕೋಬೇಕು. ಇದು ಬಂದು ಫೈನಲ್ ಸ್ಟೇಜು. ಚೆನ್ನಾಗಿ ರಾನೆಸ್ ಎಲ್ಲ ಹೋಗಿರತ್ತೆ. ಸೊ ಇವಾಗ ಹಾಲು ಹಾಕಿ ನಾವು ಒಂದು ಸ್ವಲ್ಪ ಒಂದು 2 ಮಿನಿಟ್ಸ್ ಅದನ್ನು ಬುಳು ಬುಳು ಅನ್ನೋ ತನಕ ನಾವು ಅದನ್ನು ಕುದಿಸ್ಕೊಳ್ಬೇಕು ಚೆನ್ನಾಗಿ. ನಮಗೆ ಗೊತ್ತಾಗುತ್ತೆ, ಅದು ನಿಮಗೆ ಬಬಲ್ಸ್ ಎಲ್ಲ ಬರುತ್ತೆ. ಸೊ ಆ ರೀತಿ ಕುದ್ಮೇಲೆ ಫೈನಲ್ ಅಂತ ಅರ್ಥ. ಸೊ ಸಾರು ಕಂಪ್ಲೀಟಾಗಿ ಆಯಿತು. ನೆಕ್ಸ್ಟ್ ಊಟ ಮಾಡೋಕ್ಕೆ ಸಿದ್ಧ ಆಗಿದೆ ಅಂತ ಅರ್ಥ. ನೋಡಿ, ಕುದ್ದಿದೆ ಅಲ್ಲ. ಸೊ ಈ ಸ್ಟೇಜಲ್ಲಿ ನಾವು ಆಫ್ ಮಾಡಿಬಿಡೋಣ. ಸೊ ಈಗ ಫೈನಲ್ ಮುಗೀತು. ಸ್ಟವ್ನ ಆಫ್ ಮಾಡಿದ್ಮೇಲೆ ಅದು ನೀವು ಯಾವಾಗ ಬೇಕಾದರೂ ಅನ್ನ ಹಾಕ್ಕೊಂಡು ಊಟ ಮಾಡ್ಬೋದು. ಗೈಸ್, ನಿಮಗೆಲ್ಲ ಹಾಲು ಪಜ್ಜಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಆಯಿತಾ? ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.